ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಿನ್ನೆ ನಮ್ಮ ಮಾಧ್ಯಮದಲ್ಲಿ ಒಂದು ಸುದ್ದಿಯನ್ನು ನೋಡಿದೆ. ಅರಮನೆ ಒಳಗಡೆ ಟಿಕೆಟ್ ಕೌಂಟರಲ್ಲಿ ಹೆಚ್ಚುವರಿಯಾಗಿ ಸುಮಾರು 2-2.5 ಲಕ್ಷವನ್ನ ಲೋಕಾಯುಕ್ತ ಅಧಿಕಾರಿಗಳು ವಶಪಡಿಸ್ಕೊಂಡಿದ್ದಾರೆ. ಅರಮನೆ ಒಳಗಡೆನೆ ಈ ರೀತಿ ಅಕ್ರಮ ಅನ್ಯಾಯ ನಡೀತಾ ಇದೆ ಅಂದ್ರೆ ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಯಾವ ಮಟ್ಟಕ್ಕೆ ನಡೆಯಲ್ಲ, ಸರ್ಕಾರಿ ಬೇರೆ ಬೇರೆ ಕಚೇರಿಗಳಲ್ಲಿ ಯಾವ ರೀತಿ ಅವ್ಯವಹಾರ ನಡೀತಾ ಇಲ್ಲ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವ ರೀತಿ ಅವ್ಯವಹಾರ ನಡೀತಾ ಇಲ್ಲ. ಹಾಗಾದ್ರೆ ಪ್ರಾಮಾಣಿಕ ರಾಜಕಾರಣಿಗಳು ನಮ್ಮ ದೇಶದಲ್ಲಿ ಇಲ್ವೇ? ಪ್ರಾಮಾಣಿಕ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ನಮ್ಮ ಕನ್ನಡ ನಾಡಲ್ಲಿ ಇಲ್ವೇ? ರಾಜೀನಾಮೆ ಕೊಡ್ರಪ್ಪ, ರಾಜೀನಾಮೆ ಕೊಡ್ರ್ಯಾ. ನಮ್ಮ ಕನ್ನಡ ನಾಡಲ್ಲಿ ಪವಿತ್ರವಾದಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಲ್ಲ. ನೆಲ ಜಲ ಭಾಷೆಗಾಗಿ ನೊಂದವ್ರ ಪರ ದಕ್ಷ ಪ್ರಾಮಾಣಿಕ ರಾಜಕಾರಣಿಗಳಿಲ್ಲ, ಅಧಿಕಾರಿಗಳಿಲ್ಲ ಅಂತ ನೇರವಾಗಿ ಮಾಧ್ಯಮಗಳಲ್ಲಿ ಬಂದು ಪ್ರಕಟಣೆ ಮಾಡ್ರಪ್ಪ. ಏನ್ರೇ ಆಗ್ತಾ ಇದೆ ಇವತ್ತು? ಇದೇ ರೀತಿ ಮುಂದುವರೆದ್ರೆ ನಾಳೆ ನಿಮ್ಮ ಮಕ್ಕಳಿಗೂ ಸಹ, ನಿಮ್ಮ ಮಕ್ಕಳ ಮೇಲೆ ನಡೆಯೋ ಅಂತ ಅನ್ಯಾಯ ಅಕ್ರಮಗಳು ತಡೆಯಕ್ಕೆ ಯಾವ ಮಗನೂ ಇರಲ್ಲ, ಯಾವ ಬೋಳಿ ಮಗನೂ ಇರಲ್ಲ. ಏನ್ ಮಾಡ್ತೀರಿ ಅವಾಗ? ಇವತ್ತು ಹಣದ ಆಸೆಗೋಸ್ಕರ, ನಿಮ್ಮ ಮಂಚದ ಆಸೆಗೋಸ್ಕರ, ನಿಮ್ಮ ತೀಟೆ ತೀರಿಸ್ಕೊಳ್ಳೋಕ್ಕೋಸ್ಕರ ಕಾನೂನ್ನ ಬದಿಗೊತ್ತಿ ಅಕ್ರಮ ಅನ್ಯಾಯಗಳನ್ನ ಮಾಡ್ತಾ ಇದ್ರೆ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಇದೇ ರೀತಿ ಮುಂದುವರೆದ್ರೆ ನಿಮ್ಮ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಉಳುಗಾಲವಿಲ್ಲ. ಯೋಚನೆ ಮಾಡಿ, ಯೋಚನೆ ಮಾಡಿ. ನಾವು ಏನಾರಿ ನಮ್ಮ ಆಕ್ರೋಶವನ್ನು ಹೊರ ಹಾಕೋಣ. ನಿಮ್ಗೆ ನಿಜವಾಗ್ಲೂ ಮಾನ ಮರ್ಯಾದಿಲ್ವಾ? ಸಂವಿಧಾನದ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಹಂಗಾದ್ರೆ ಯಾವ ನೈತಿಕತೆ ಇದೆ ನಿಮಗೆ ಅಧಿಕಾರದಲ್ಲಿರಕ್ಕೆ, ರಾಜಕಾರಣದಲ್ಲಿರಕ್ಕೆ? ಏನ್ ನೈತಿಕತೆ ಇದೆ ನಿಮಗೆ? ಏನ್ ನೈತಿಕತೆ ಇದೆ ನಿಮಗೆ? ಈ ಕೂಡಲೇ ನೀವು ಇನ್ನು ಮುಂದೆ ಆದ್ರೂ ನಿಮ್ಮ ಮಕ್ಕಳ ಭವಿಷ್ಯಕ್ಕಾದ್ರೂ ಒಳ್ಳೆ ಕೆಲಸ ಮಾಡ್ರಿ. ಬ್ಯಾಡಿ ಕಣ್ರೆ, ನಿಮ್ಗೆ ಕೈ ಮುಗೀತು ಕಣ್ರಿ. ಸರ್ಕಾರಿ ಕೆಲಸ ಅಂದ್ರೆ ದೇವ್ರ ಕೆಲಸ ಅಂತ ನಾವೆಲ್ಲ ನಂಬ್ಕೊಂಡಿದೀವಿ ಕಣ್ರಿ. ಅಂತ ದೇವ್ಗಳಿರೋ ಅಂತ ದೇವ್ರ ಸ್ಥಾನಕ್ಕೆ ನೀವು ದೆಯ್ಯಗಳಾಗಿ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ ಅಧಿಕಾರ ಮಾಡ್ತಾ ಇದ್ರಿ ಅಂದ್ರೆ ನಿಮಗಿಂತ ಅವಿವೇಕಿಗಳು, ನಿಮಗಿಂತ ದೇಶದ್ರೋಹಿಗಳು ಇನ್ಯಾರು ಇಲ್ಲ ಕಣೆ. ನಾವ್ ಇನ್ನೇನ ಮಾತಾಡವ, ನಾವೇನ್ ಮಾತಾಡವ ಹೇಳಿ? ನಮ್ಮ ಆಕ್ರೋಶ ಯಾವ ರೀತಿ ಹೊರ ಹಾಕೋಣ? 420 ನನ್ನ ಮಕ್ಕಳು ನಮ್ಮನ್ನ ರೋಲ್ ಕೇಳಂತಾರೆ, 420 ನನ್ನ ಮಕ್ಕಳು ನಮ್ಮನ್ನ ಅಧಿಕಾರಿಗಳೇ ಎದುರಿಸ್ತೀರಿ ಅಂತಾರೆ. ಥೂ, ನಿಮ್ ಜನ್ಮಕ್ಕೆ ನನ್ನ ಹಳೆ ಅಕ್ರ ಮಡ್ಗ. ಏಯ್ ಅಯೋಗ್ಯರೇ, ಬಂಡ್ರ ಇಲ್ಲೆಲ್ಲ ನಡೆಯೋದನ್ನ ಹೋರಾಟ ಮಾಡು ಅಯೋಗ್ಯ. ಏ 420, ನಿನ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ವಿ ಕಣೆ ನಾವು, ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದೀವಿ. ಯಾವ ಮಗನ ಹತ್ರನೂ 1 ರೂಪಾಯಿ ಈಸ್ಕೊಳ್ಳ ಅಂತ ದರ್ದು ನಮ್ಗಿಲ್ಲ. ಪಾಳ್ಯಗಾರ ವಂಶಲ್ಲಿ ಹುಟ್ಟಿರೋದು ನಾನು, ನಿಜವಾದ ಪಾಳ್ಯಗಾರ ನಾನು. ಫಿಲಮ್ಗಳಲ್ಲೆಲ್ಲ ಬರೋರಲ್ಲ ಪಾಳ್ಯಗಾರರು, ನಾನೇ ನಿಜವಾದ ಪಾಳ್ಯಗಾರ. ಪಾಳ್ಯಗಾರ ವಂಶದಲ್ಲಿ ಹುಟ್ಟಿರೋ ಮಗ ನಾನು. ನನ್ನ ಸಮಾಜಕ್ಕೆ ಸೀಮಿತವಾಗಬಾರ್ದು, ಎಲ್ಲಾ ಸಮಾಜವನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು, ಎಲ್ಲಾ ಸಮಾಜದಲ್ಲಿ ನಡೆಯುವಂತ ಅನ್ಯಾಯಗಳನ್ನ ಎದುರಿಸ್ಬೇಕು, ಎಲ್ಲಾ ಸಮಾಜದಲ್ಲಿ ಇರ್ತಕ್ಕಂಥ ಕೆಳವರ್ಗದ ಜನರನ್ನ ಮೇಲ್ ಮೇಲ್ ತಗೊಂಡೋಗ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಅವಿವೇಕಿ, ಏ ನಿನ್ ಜನ್ಮಕ್ಕೆ ಬೆಂಕಿ ಹಾಕವನೆ, ಏ 420, ಏ ಭ್ರಷ್ಟ ರಾಜಕಾರಣಿಗಳು ಗುಲಾಮ್ರೆ, ಥೂ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರು. ಇನ್ನು ಮುಂದೆ ಆದ್ರೂ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಬದಲಾಗಿ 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 ಏಳಿ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಬೇಡಿ ಅಂತ ಸ್ವಾಮಿ ವಿವೇಕಾನಂದ ಅವ್ರು ಹೇಳಿದರೆ, ಅದನ್ನಾರು ಪಾಲಿಸ್ರ ನಿನ್ ಜನ್ಮಕ್ಕೆ ಬೆಂಕಿ ಹಾಕೋರೆ ಅಂತ ಹೇಳ್ತಾ ನಾನು ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.